ಎಲ್ಲರಿಗೂ ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ನಾನು ಪರಿಚಯಿಸುವಂಥ ಒಂದು ಪುಸ್ತಕ ಏನು ಅಂದರೆ ನನ್ನ ಜನುಮದ ದುರಂತ ಕತೆ. ಇದೊಂದು ಆತ್ಮಕತೆ. ಇದನ್ನು Marathi ಯಿಂದ ಕನ್ನಡಕ್ಕೆ ಅನುವಾದಿಸಿದ್ದಾರೆ ಚಂದ್ರಕಾಂತ ಪೋಕಳೆ ಎಂಬುವರು. ಇದು ಮತ್ತೆ ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರದಿಂದ ಪ್ರಕಟಣೆಗೊಂಡಂಥ ಒಂದು ಪುಸ್ತಕ ಇದೆ. ಇದು ನನ್ನ ಜನ್ಮದ ದುರಂತ ಕತೆ ಅನ್ನೋದನ್ನು ಮೂಲ ಬಂದ್ಬಿಟ್ಟು ಶಾಂತಾಬಾಯಿ ಕೃಷ್ಣಾಜಿ ಕಾಂಬಳೆ ಅನ್ನೋರು ಬರೆದಿದ್ದಾರೆ. ಏನು ಈ ಪುಸ್ತಕ? ತುಂಬ ಸಣ್ಣ ಒಂದು ಪುಸ್ತಕ ಇದಾಗಿದೆ. ಯಾರು ಬೇಕಾದರೂ ಒಂದು ಒಂದು ವಾರದಲ್ಲಿ ಓದಿ ಮುಗಿಸುವಂಥ ಒಂದು ಪುಸ್ತಕ ಅಂತಲೇ ಹೇಳ್ಬೋದು. ಬಹಳ ದಿನಗಳಾಯಿತು ಪುಸ್ತಕದ ಪರಿಚಯಗಳು ಮಾಡದೇ ತುಂಬ ಸಮಯ ಆಗಿದ್ದರಿಂದ ಈ ಒಂದು ಪುಸ್ತಕನ ನಾನು ಸ್ವಲ್ಪ ಸಮಯ ಸಿಕ್ಕಿದಾಗೆಲ್ಲ ಚುಚುರೆ ಚುಚುರೆ ಓದ್ಕೊತ ಬಂದು ಇತ್ತೀಚೆಗೆ ನಾನು ಇದನ್ನು ಮುಗಿಸ್ದೆ. ಏನು ಈ ಕತೆ, ಈ ಕಥೆಯ ಸಾರ ಏನು, ಆತ್ಮಕಥೆಯಲ್ಲಿ ಏನಿದೆ ಅಂದರೆ, ಇವರು ಆಗಿನ ಒಂದು ಕಾಲದಲ್ಲಿ ಸ್ವತಂತ್ರ ಪೂರ್ವ ಭಾರತದಲ್ಲಿ ದಲಿತ ಸಮುದಾಯ ಸಮುದಾಯದಲ್ಲಿ ಇವರು ಜನನ ಆಗುತ್ತೆ, ಇವರ ಜನನ ಆಗುತ್ತೆ. ತದನಂತರ ಆ ಒಂದು ಸಮಾಜದಿಂದ ಅವರು ಹೇಗೆ ಮೇಲ್ ಬರ್ತಾರೆ ಅಂದರೆ ಶಿಕ್ಷಣದ ಮೂಲಕ ಅವರು ಮೇಲೆ ಬರ್ತಾರೆ. ಅವರ ಒಂದು ಜೀವನ ಹೇಗಿತ್ತು ಅಂತಂದರೆ, ಅವರ ತಂದೆ ತಾಯಿ ಎಲ್ಲರೂ ದಿನಗೂಲಿ ಮಾಡುವಂಥ ಒಂದು ವೃತ್ತಿಯಲ್ಲಿದ್ದವರು. ಬಹಳ ಕಷ್ಟಪಟ್ಟು ಅವರು ಜೀವನವನ್ನು ಸಾಗಿಸ್ತಾ ಇರ್ತಾರೆ. ಸ್ವತಂತ್ರ ಪೂರ್ವ ಭಾರತದಲ್ಲಿ ಸಾಮಾಜಿಕವಾಗಿ ಆರ್ಥಿಕವಾಗಿ ನಮ್ಮ ದೇಶ ಎಷ್ಟು ಹಿಂದಿತ್ತು ಅನ್ನೋದರ ಒಂದು ಚಿತ್ರಣವನ್ನು ಈ ಪುಸ್ತಕ ನೀಡ್ತಾ ಹೋಗುತ್ತೆ. ತದನಂತರದಲ್ಲಿ ಅವ್ರು ಏನು ಮಾಡ್ತಾರೆ ಅಂದರೆ ಶಿಕ್ಷಣಕ್ಕೆ ಒತ್ತನ್ನು ನೀಡ್ತಾರೆ. ಅವರ ತಂದೆಯವರ ಸ್ಫೂರ್ತಿ, ಅವರ ಸ್ಫೂರ್ತಿಯಿಂದ ಇವರು ನಾವು ವಿದ್ಯಾಭ್ಯಾಸನ ಮುಂದುವರಿಸ್ತಾ ಹೋಗ್ತಾರೆ. ಮೆಟ್ರಿಕ್ಯುಲೇಷನ್ ಪಾಸ್ ಮಾಡ್ತಾರೆ. ತದನಂತರ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಸೇರಿಕೊಂಡು ಟೀಚಿಂಗ್ ಇದನ್ನು ಟ್ರೈನಿಂಗಲ್ಲಿ ತೊಡಗಿಸ್ಕೊಂಡು ಟೀಚರ್ ಆಗ್ತಾರೆ. ಆ ಟೀಚರ್ ಆದ ಬಳಿಕ, ಅಂದರೆ ಅವರು ಶಿಕ್ಷಣದ ಕ್ಷೇತ್ರದಲ್ಲಿ ತನ್ನನ್ನು ತಾನು ತೊಡಗಿಸ್ಕೊಂಡಂಥ ಬಳಿಕ ಅವರ ಜೀವನದಲ್ಲಾದಂಥ ಬದಲಾವಣೆಗಳು. ತದನಂತರ ಅವರೊಬ್ಬರು ಮಾಸ್ಟರ್ನ ಮದುವೆ ಆಗ್ತಾರೆ. ಮಾಸ್ಟರ್ನ ಮದುವೆ ಆದಾಗಲೂ ಸಹ ಆ ವ್ಯಕ್ತಿ ಏನಿರ್ತಾರೆ ಅವರ ಜೀವನದಲ್ಲಿ ಒಂದು ವೈಯಕ್ತಿಕ ಜೀವನದಲ್ಲಿ ಒಂದು ಬಿರುಕು ಉಂಟಾಗುತ್ತೆ. ಆ ವೈಯಕ್ತಿಕದ ಜೀವನದ ಬಿರುಕಿನಿಂದ ಅವ್ರು ಹೇಗೆ ಚೇತರಿಸ್ಕೊಂಡು ಹೊರಗೆ ಬರ್ತಾರೆ ಅನ್ನುವಂಥ ವಿಷಯ ಆಗಿರ್ಬೋದು. ತದನಂತರ ಮಕ್ಕಳನ್ನು ಅವ್ರು ಹೇಗೆ ವಿದ್ಯಾಭ್ಯಾಸ ಅವರು ನೀಡ್ತಾರೆ ಮಕ್ಕಳಿಗೆ ಅನ್ನುವಂಥ ವಿಚಾರ. ಹಾಗೆ ಮಕ್ಕಳು ಬಂದ್ಬಿಟ್ಟು ಮೂರು ಜನ ಮಕ್ಕಳು ಇರ್ತಾರೆ. ಒಬ್ಬರು ಕಲೆಯಲ್ಲಿ ಆಸಕ್ತಿ ತೋರಿಸ್ತಾ ಹೋಗ್ತಾರೆ, ಒಬ್ಬರು ಬಂದ್ಬಿಟ್ಟು ಎಮ್ ಎ ಪದವೀಧರರಾಗ್ತಾರೆ, ಇನ್ನೊಬ್ಬರು ಇನ್ನೊಂದು ಹೆಣ್ಣು ಮಗಳು ಮತ್ತೆ ಶಿಕ್ಷಕಿಯಾಗಿ ತನ್ನನ್ನು ತಾನು ಗುರುತಿಸ್ಕೊಳ್ತಾ ಹೋಗ್ತಾಳೆ. ಈ ರೀತಿ ಒಂದು ಆಯಾಮದಲ್ಲಿ ನಾವು ನೋಡೋದಾದರೆ ಒಂದು ಅತ್ಯಂತ ದುರ್ಬಲವಾದಂಥ ಒಂದು ವರ್ಗದಿಂದ ಕಷ್ಟಪಟ್ಟು ವಿದ್ಯಾಭ್ಯಾಸವನ್ನು ಗಿಟ್ಟಿಸ್ಕೊಂಡು ಅವರು ಆರ್ಥಿಕವಾಗಿ ಸಾಮಾಜಿಕವಾಗಿ ಮೇಲೆ ಇರುವಂಥ ಒಂದು ಸನ್ನಿವೇಶವನ್ನು, ಅಂದರೆ ಆ ಒಂದು ಕಷ್ಟ ಕಾರ್ಪಣ್ಯಗಳನ್ನು ಈ ಒಂದು ಪುಸ್ತಕದಲ್ಲಿ ತಮ್ಮ ಒಂದು ಆತ್ಮಕಥೆಯಾಗಿ ಓದುಗರಿಗೆ ಪರಿಚಯಿಸ್ತಾ ಹೋಗ್ತಾರೆ. ಇದು ಮೂಲ Marathi ಯಲ್ಲಿದೆ. Marathi ಲೇಖನದಿಂದ ಕನ್ನಡಕ್ಕೆ ಚಂದ್ರಕಾಂತ ಪೋಕಳೆ ಅವರು ಬಹಳ ಸೊಗಸಾಗಿ ಚಂದ್ರಕಾಂತ ಪೋಕಳೆ ಅವರು ಅನುವಾದಿಸಿಕೊಟ್ಟಿದ್ದಾರೆ. ಇದು ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರದ ಜಾಲತಾಣದಲ್ಲಿ ಲಭ್ಯ ಇದೆ. ಹಾಗೆ ಈ ಪುಸ್ತಕದಲ್ಲಿ ಇನ್ನೊಂದು ಸ್ವಾರಸ್ಯಕರ ವಿಚಾರ ಅಂದರೆ ವಿಚಾರ ಅಂದರೆ ಏನಂದರೆ, ಆಗಿನ ಒಂದು ಕಾಲದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ವೇದಿಕೆಗೆ ಅವರು ಭಾಷಣಕ್ಕಾಗಿ ಹೋಗಬೇಕು ಅಂತ ಇರ್ತಾರೆ. ಆ ವೇದಿಕೆಗೆ ಅವರು ಆಹ್ವಾನವನ್ನು ನೀಡಬೇಕಾದ್ರೆ ಅವರನ್ನು ಬರಮಾಡ್ಕೊಳ್ಳೋಕ್ಕೆ ಅಂತ ಹಾರವನ್ನು ಹಾಕ್ತಾರೆ ಲೇಖಕಿಯವರು. ಸೊ ಆ ಒಂದು ಅನುಭವವನ್ನು ಸಹ ಇಲ್ಲಿ ನಮಗೆ ನೀಡ್ತಾರೆ. ಅಂದರೆ ಅವ್ರನ್ನ ಮೊದಲ ಬಾರಿ ನಾನು ಕಂಡಾಗ ನನ್ನ ಅನುಭವ ಹೇಗಿತ್ತು, ಮತ್ತು ಹೇಗೆ ನಾನು ಅವ್ರನ್ನ ಬರಮಾಡಿಕೊಂಡೆ, ಮತ್ತು ಏನಂದೆ ಅವ್ರ ಹತ್ರ, ಆ ಒಂದು ಸ್ವಾರಸ್ಯಕರವಾದಂಥ ಒಂದು ಸನ್ನಿವೇಶವನ್ನು ಈ ಪುಸ್ತಕದಲ್ಲಿ ಅವರು ಒಂದು ವಿವರವನ್ನು ನೀಡಿದ್ದಾರೆ. ಅವರ ಜೀವನ ಜೀವಮಾನದಲ್ಲಿ ಒಮ್ಮೆ ಮಾತ್ರ ಅವರು ನೇರವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರನ್ನು ನೋಡಿದ್ರು ಅನ್ನುವಂಥ ವಿಷಯ. ಆದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿರಲಿ, ಜ್ಯೋತಿರಾವ್ ಫುಲೆ ಆಗಿರಲಿ, ಸಾವಿತ್ರಿಬಾಯಿ ಫುಲೆ ಆಗಿರಲಿ, ಎಲ್ಲರೂ ಸಹ ಶಿಕ್ಷಣಕ್ಕೆ ಎಷ್ಟು ಒತ್ತನ್ನು ನೀಡಿದ್ರು ಈ ಒಂದು ಎರಡು ಶತಮಾನದ ಹಿಂದೆ. ಹಿಂದಿನಿಂದ ನಾವು ನೋಡ್ಕೊತಾ ಹೋಗೋದಾದರೆ ಹೇಗೆ ಹಂತ ಹಂತವಾಗಿ ಅವರು ಶಿಕ್ಷಣಕ್ಕೆ ಒತ್ತು ನೀಡಿ ಒಂದು ಶೋಷಣೆಗೆ ಒಳಪಟ್ಟಂಥ ಒಂದು ಸಮಾಜ ಮೇಲ್ ಬರಬೇಕು, ಶಿಕ್ಷಣದ ಮುಖೇನ ಅವರನ್ನು ಅವರು ಗುರುತಿಸ್ಕೊಬೇಕು, ಉನ್ನತವಾದಂಥ ಹುದ್ದೆಯಲ್ಲಿ ಅವರು ಅಲಂಕರಿಸ್ಕೊಬೇಕು, ಅದರಲ್ಲಿ ಅವರು ಹೆಚ್ಚಾಗಿ ತಮ್ಮನ್ನು ತಾವು ಬಿಂಬಿಸ್ಕೊಂಡು ಬೆಳೆದು ಅವರು ಇನ್ನೊಬ್ಬರಿಗೆ ಮಾರ್ಗದರ್ಶನವನ್ನು, ಸ್ಫೂರ್ತಿಯನ್ನು ನೀಡಬೇಕು ಅನ್ನೋದರಲ್ಲಿ ಅವರು ಎಷ್ಟು ಕಷ್ಟಪಟ್ಟರು ಈ ಹಿಂದೆ ಅನ್ನುವಂಥ ವಿಷಯಗಳನ್ನು ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳುವಂಥ ಒಂದು ಮಾತೇನೆಂದರೆ, ಎಜುಕೇಟ್, ಅಜಿಟೇಟ್, ಆರ್ಗನೈಸ್ ಅಂತ ಹೇಳಿ. ಸೊ ಈ ಒಂದು ಮೂರು ವಾಕ್ಯವನ್ನು ತಕ್ಕ ಮಟ್ಟಿಗೆ ನಮ್ಮ ಈ ಲೇಖಕರು ಎಜುಕೇಟ್ ಅನ್ನುವಂಥ ಒಂದು ವಿಷಯವನ್ನು ತಗೊಂಡು ಅವರು ಹೇಗೆ ಶಿಕ್ಷಣದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡು ಮುಂಬರುವಂಥ ಪೀಳಿಗೆಗೆ ಮಾರ್ಗದ ಮಾರ್ಗದರ್ಶನವನ್ನು ನೀಡುವುದಷ್ಟೇ ಅಲ್ಲದೆ ಒಂದು ಒಂದು ಸ್ಫೂರ್ತಿಯ ಒಂದು ಶಿಕ್ಷಕಿಯಾಗಿ ಅವರು ಹೊರಬಂದಂಥ ವಿಚಾರ ಆಗಿರಲಿ. ಕಡೆಯದಾಗಿ ಅವರು ನಿವೃತ್ತಿ ಹೊಂದಂಥ ಒಂದು ಸಮಯದಲ್ಲಿ ಅವರು ಶಿಕ್ಷಣಾಧಿಕಾರಿಯಾಗಿ ಅವರು ನಿವೃತ್ತಿ ಹೋಗಿ ಹೊಂದುತ್ತಾರೆ. ಹೇಗೆ ಅವರ ಒಂದು ವೈಯಕ್ತಿಕ ಜೀವನದಲ್ಲಾದಂಥ ಬದಲಾವಣೆ ಮತ್ತು ಸಾಮಾಜಿಕ ಬದಲಾವಣೆಗಳನ್ನು, ಹಾಗೆ ಅವರ ಒಂದು ಶೈಕ್ಷಣಿಕ ಕ್ಷೇತ್ರದಲ್ಲಾದಂಥ ಬದಲಾವಣೆಗಳನ್ನು ಸಹ ನಮಗೆ ಪರಿಚಯಿಸಿಕೊಡುವಂಥ ಒಂದು ಪುಸ್ತಕ ಆ ಈ ಆತ್ಮಕಥೆ ಅಂತ ಹೇಳೋದ್ರಲ್ಲಿ ಎರಡನೇ ಮಾತಿಲ್ಲ. ಖಂಡಿತವಾಗ್ಲೂ ಬಿಡುವಿನ ಸಮಯದಲ್ಲಿ ಒಂದು ಆತ್ಮಕಥೆಯನ್ನು ನೀವು ಒಮ್ಮೆ ಓದಿ. ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರದ ಜಾಲತಾಣದಲ್ಲಿ ಈ ಪುಸ್ತಕ ತಮಗೆ ಲಭ್ಯವಾಗಬಹುದು, ಒಮ್ಮೆ ಅದರಲ್ಲಿ ಹೋಗಿ ನೀವು ಖರೀದಿ ಮಾಡ್ಬೋದು ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ಇನ್ನೊಂದು ಹೊಸ ಪುಸ್ತಕವನ್ನು ನಾನು ಪರಿಚಯಿಸೋಕ್ಕೆ ನಾನು ಮುಂದಾಗ್ತೀನಿ. ಖಂಡಿತವಾಗ್ಲೂ ಅದು ಕೂಡ ತಮಗೆ ಹಿಡಿಸೋ ಹಿಡಿಸುತ್ತೆ ಅನ್ನೋದು ನನ್ನ ಒಂದು ಅನಿಸಿಕೆ, ನನ್ನ ಒಂದು ಆಸೆ ಆಗಿದೆ. ಈ ವಿಷಯ ತಮಗೆ ಹಿಡಿಸಿದಲ್ಲಿ, ಈ ವಿಡಿಯೋ ತಮಗೆ ಹಿಡಿಸಿದಲ್ಲಿ ಲೈಕ್ ಮಾಡಿ, ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ, ಹಾಗೂ ಈ ಒಂದು ಮಾಹಿತಿನ ಹೆಚ್ಚಿನ ಸಂಖ್ಯೆಯಲ್ಲಿ ತಮ್ಮ ಸ್ನೇಹಿತರಿಗೆ, ತಮ್ಮ ಕುಟುಂಬದವರಿಗೆ ಹಾಗೂ ತಮ್ಮ ಬಂಧು ಬಳಗದವರಿಗೆ ಎಲ್ಲರಿಗೂ ಸಹ ಇದನ್ನು ಹಂಚಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿ ಮಾಡ್ತೀನಿ. ಇಂತಿ ನಿಮ್ಮ sandesh. ಧನ್ಯವಾದಗಳು.